ನಮಸ್ಕಾರ ಕನ್ನಡ, welcome to Navana's world. ಈ ಮಾವಿನಕಾಯಿ ತಿಂದ್ರೇ ಚೆನ್ನಾಗಿ ಬರುತ್ತೆ ನನಗೆ, ಈ ಪಿಜ್ಜಾನು ಮಾವಿನಕಾಯಿ ತಿಂದರೆ. ಎನಿವೇಸ್, ಅದು ಈ ಸಮ್ ಯುನೋ ಗುಡ್ ಡೇಸ್ಗೆ ಈ ಥರ ಪಿಂಪಲ್ಸ್ ಬರೋದು. ಸೊ ಇವತ್ತು ನಾಳೆ ನಮ್ಮ ಊರ ಹಬ್ಬ, ನಮ್ಮೂರ ಕರಗ. ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ ಗೊತ್ತಾ ಪೀಪಲ್, ತುಂಬ ಸುಸ್ತಾಗಿದ್ದೀನಿ. ಬೆಳಗ್ಗೆಯಿಂದನೂ ಕಂಟಿನ್ಯೂಸ್ ಕೆಲಸ. ಆ್ಯಂಡ್ ಆಲ್ಮೋಸ್ಟ್ ಸೆವೆನ್ ಆಗಿದೆ ಇವಾಗ. ಇವಾಗ ಸ್ನಾನಕ್ಕೆ ಹೋಗ್ತಾ ಇದ್ದೀನಿ ನಾನು, ಗೀಸರ್ ಹಾಕಿದ್ದೀನಿ. ಆ್ಯಂಡ್ ಯಾ, ಸೊ ಎಲ್ಲರಿಗೂ ವೆಯ್ಟಿಂಗ್. ಆಲ್ಮೋಸ್ಟ್ ಎಲ್ಲ ರೆಡಿ ಇದೆ, ಅಡುಗೆಗಳಲ್ಲಿ ಎಲ್ಲ ರೆಡಿ ಇದೆ. ಆ್ಯಂಡ್ ಏನೇನು ಮಾಡಿದ್ದೀವಿ ಅನ್ನೋದನ್ನ ನಾನೆಲ್ಲ ಆಮೇಲೆ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಬೆಳಗ್ಗೆಯಿಂದನೂ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿಲ್ಲ because ಕೆಲಸ ಅಷ್ಟಿತ್ತು. ಸೊ ಗುಣಾಲ್ ಇದ್ದಿದ್ರೆ ಸ್ವಲ್ಪ ವ್ಲಾಗ್ ಹಿಡಿತಾ ಇದ್ದ, ಬಟ್ ಅವ್ನಿಗೆ ಬೇರೆ ಕೆಲಸ ಆಯಿತು. ಸೊ ಅದಕ್ಕೆ ನನಗೆ ನಾನೇ ಇಟ್ಕೊಂಡು ನಾನು ಕೆಲಸ ಮಾಡ್ಬೋದು, I like ಮಾಡ್ಬೋದಿತ್ತು. ಬಟ್ then ನಾನು ಸರಿ ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಇದ್ದೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ಹೋಗ್ಬಿಟ್ಟು ಬೇಗ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ರೆಡಿ ಆಗಬೇಕು. ಆ್ಯಂಡ್ ಅಷ್ಟೇ, ಎಲ್ಲರೂ ಬರ್ತಿದ್ದಾರೆ, ಅವ್ರಿಗೆ ವೆಯ್ಟಿಂಗ್. ನೋಡ್ತಾ ಇರಿ vlog. So like last year ನೋಡಿದ್ರಿ ವ್ಲಾಗ್, ಕರಗ ವ್ಲಾಗ್. ನೋಡಿಲ್ಲ ಅಂದರೆ ಹೋಗಿ ನೋಡಿ, ಇದಾಗ್ಬಿಟ್ಮೇಲೆ ಹೋಗಿ ನೋಡಿ. ಆ್ಯಂಡ್ ಈ ವರ್ಷದ್ದು ನೋಡಿ. And if you new to my channel, don't forget to subscribe. Guys, ನಾನು ಇನ್ನೂ ರೆಡಿನೇ ಆಗಿಲ್ಲ, ಜಸ್ಟ್ ಬಟ್ಟೆ ಹಾಕೊಂಡು ಬಿಟ್ಟಿದ್ದೀನಿ. ಸೊ ಇನ್ನೂ ರೆಡಿ ಎಲ್ಲ ಆಗಬೇಕು. ಅಷ್ಟು ಬೇಗ ಅಷ್ಟು ಬೇಗ ಬಂದುಬಿಟ್ಟಿದ್ದಾರೆ. ಬನ್ನಿ ಹೋಗಿ ನೋಡೋಣ. ಲೋಚಿ ಏನೋ ಹೀರೋ ಆಗ್ಬಿಟ್ಟಿದ್ಯಾ ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಡು.
ಓದ್ ಇದಕ್ಕೆ ಮಾಡಿಸ್ಕೊಂಡೆ, ದೊಡ್ಡ ದೊಡ್ಡ ಕರ್ಗಕ್ಕ.
ಹೌದಾ?
ನೀನೇ ಬಂದಿಲ್ಲ.
ಹಲೋ, ಹಾಯ್ ಹಾಯ್. ಈಗ ಗಬ್ಬ ಸುಬ್ಬ ಏನಕ್ಕೆ ಏಪ್ರಿಲ್ ಫೂಲ್? ನಡೀರಿ ಕೆಳಗಡೆ, ನಡಿ ನಡಿ ಬರ್ತೀನಿ ನಡಿ.
ಅವ್ರ ಮನೆಯವ್ರು ಯಾರು ಬಂದಿಲ್ಲ. ಇಲ್ಲಿ ಬುಜ್ಜಿ ಕೊಟ್ಟಿದ್ದು ಯಾರು? ತಾ ಅದಾವ್ ಅತ್ತೆ ವಿಡಿಯೋ.
ಅವ್ರು ಬಂದಿಲ್ಲ.
ಆಮಾ ಯು
ಇರೋ ಗಾಡಿ ಹತ್ಬಿಡೋಣ, ಇರೋ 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 ಇರೋ.
ಮಾ ಪಪ್ಪ.
ಅರೆ, ಅದು ನಂದೇ ಗಾಡಿಯಿಂದ ಆ ಕಡೆ ಹಾಕ್ಬಿಡು. ಹಾಂ.
ಪಪ್ಪ ಪಪ್ಪ ಪಪ್ಪ.
ಬುಜ್ಜಿ ಬುಜ್ಜಿ
ಮಾ ಏ ಬನ್ನಿ ಕೆಳಗಡೆ.
ಸಂಜು ರಾಜು ಇವರಲ್ಲ.
ಸೊ ಇವತ್ತಿನ ಸ್ಪೆಷಲ್ ಮೆನ್ಯೂಗೆ ಬಂದುಬಿಟ್ಟು ಪಾಯಸ ಮಾಡಿದರು ಆ್ಯಂಡ್ ಆಲ್ಸೋ ಪಲಾವ್. ಆಮೇಲೆ ಪಲಾವ್ಗಂದರೆ ಆಬ್ವಿಯಸ್ಲಿ ಮೊಸರು ಬಜ್ಜಿ, ಆಮೇಲೆ ಬಜ್ಜಿ ಅಂದರೆ ಬಾಳೆಕಾಯಿ ಬಜ್ಜಿ, ಕೋಸಂಬರಿ ಮಾಡಿದರು, ಆಮೇಲೆ ಆಲೂಗಡ್ಡೆ ಪಲ್ಯ ಮಾಡಿದರು, ಕಡಲೆ ಗೊಜ್ಜು ಮಾಡಿದರು, ವೈಟ್ ರೈಸ್ಗೆ ಬೇಳೆ ಸಾರು ಮಾಡಿದರು. ಆಮೇಲೆ ಏನಾದರೂ ಮಿಸ್ ಮಾಡೋದಾ ಇಲ್ಲ ಅನಿಸುತ್ತೆ. ಆ್ಯಂಡ್ ಆಲ್ಸೋ ಮುದ್ದೆ ಕೂಡ ಮಾಡಿದರು ಮಮ್ಮಿನೇ, ಎಲ್ಲ ಮಾಡಿದ್ದು ಮಮ್ಮಿನೇ. So yes, that was today's menu.
ಏ
ನೀನೇ ವಿಡಿಯೋಗ್ರಾಫರ್ ಇವತ್ತು.
ಊಟ ತಿಂತಾ ಇದ್ದಾರೆ. ಬುಜ್ಜಿಗೊಂದು ಬೇರೆ ಪ್ಲೇಟು.
ಬುಜ್ಜಿ ಏನ್ ಬೇಕು? ಹೂವ ಬೇಕಂತೆ ಬುಜ್ಜಿಗೆ.
ಇವ್ನು ನೋಡು, ಅದೇನೋ ಹುಡುಕ್ತಾವನೆ. ನವನಕ್ಕ ನೋಡು, ಎಲ್ಲ ಸರ್ವ್ ಮಾಡ್ತಾ ಇದ್ದಾರೆ.
ಸಾರು ಸರ್ವ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗ್ರಾಫರ್ ಕುಕ್ಕು. ಇರುಕಿ ನಾನೇ ತೋರಿಸ್ತೀನಿ. ಸಾರು ಹಾಕೊಂಡು ಹೋಗ್ಬೇಕು.
ಬೇಡ. ಅಯ್ಯೋ, ಅದಕ್ಕೆ ಸಾರು ಎತ್ಕೋತೈತೆ.
ಹ್ಮ್ ಸಾರು ಹಾಕಕ್ಕೆ ನಮ್ಮ ಹತ್ರ ಈ ಕ್ಯೂಟ್ ಫಂಕ್ಷನ್ಸ್ ಅಲ್ಲೇ ಹಾಕ್ತಾರೆ ನೋಡಿ, ಆ ಥರನೇ ಇದೆ.
ಇಲ್ಲತ್ತೆ ಈ ನೈಟಿ ಹಾಕೊಂಡು.
ನಾನು ಹೇಳ್ದೆ ಬೇರೆದು ಹಾಕೋ ಅಂತ, ಬೇಡ ಸೆಕೆಯಾಗಿ ಇರಕ್ಕಾಗಲ್ಲ. ನಾನು ನೋಡಿ ಎಂಥದ್ದು ಹಾಕೊಂಡಿದ್ದೀನಿ. ನಾನು ಕ್ಲೀನಾಗಿ ನಾನು ನಾನು ಕಾಣಿಸ್ತಾ ಇದ್ದೀನಿ ನೋಡಿ ಅಲ್ಲಿ. ಕುಕ್ಕು ಪಾಯಸ ಹಾಕ್ತವಳೆ ನೋಡಿ ಗೈಸ್. ಬುಜ್ಜಿಗೆ ಹಾಕ್, ಬುಜ್ಜಿ ಫೇವ್ರೇಟ್ ಪಾಯಸ ಆಗ್ದಾ? ಬುಜ್ಜಿ ಹೆಂಗೈತೆ ಪಾಯಸ? ಹಾಕಿಲ್ವಾ?
ಸ್ವಲ್ಪ ಸ್ವಲ್ಪ ಬೇಕು ಬುಜ್ಜಿ? ಮುದ್ದೆ ಬೇಕಾ ಬುಜ್ಜಿಗೆ? ಮುದ್ದೆ ಬೇಕಂತೆ, ಮುದ್ದೆ. ಇಷ್ಟು ಚಿಕ್ಕವನು ಮುದ್ದೆ.
ಅನೀಶು ಹಾಯ್ ಮಾಡು.
ನೋಡಿ, ನವನಕ್ಕ ಅನ್ನ ಹಾಕ್ತಾಯಿತ್ತು. ಇವಾಗ ಹೋಗ್ತೈತೆ ಒಳಗೆ ಕಿಚನ್ಗೆ. ಎಲ್ಲರೂ ತಿಂದರು, ಇನ್ನೊಂದು ಪ್ಲೇಟ್ ಖಾಲಿ ಇದೆ. ನಮ್ಮ ತಾತ ತಿಂದ್ಬಿಟ್ಟು ಬಿಟ್ಟಿದ್ದಾರೆ. ಇನ್ನೂ ಜನ ಇದ್ದಾರೆ. ಇನ್ನು ಇಲ್ಲೊಬ್ಬ ನೋಡಿ, ತೀಟೆ ಸುಬ್ಬ ಓಡಾಡ್ತಾನೆ ಇದ್ದಾನೆ.
ಇಲ್ಲಿ ಇಟ್ಟಿದ್ಯಾ ಅದು?
ಗುಣಲೇ
ಲೈಟ್ ಇರ್ಲಿ, ಲೈಟ್ ಇರ್ಲಿ, ಹಾಕು. ಕೈ ತೊಳಿತಾರೆ ಅಂಕಲ್ ಮಲ್ಲಿಗೆ.
ಹೇಯ್
ಇಲ್ಲ
ಪಲಾವ್ ಪಲಾವ್.
ಇಲ್ಲಿ ನಾನು.
ಬುಜ್ಜಿ, ಚೆನ್ನಾಗಿದ್ದೀನಾ ನಾನು? ಚೆನ್ನಾಗಿದ್ದೀನಾ? ಚೆನ್ನಾಗಿ ಕಾಣಿಸ್ತಿದ್ದೀನಾ? ನೀನು ಚೆನ್ನಾಗಿದ್ಯಾ? ನಾನು ಚೆನ್ನಾಗಿರೋದಾ? ಅವನೇ ಅಂತೆ. ನಾನು ಚೆನ್ನಾಗಿಲ್ವಾ ಮತ್ತೆ? ಹಾಂ ಸರಿ, ಪಪ್ಪಿ ಕೊಡು. ಕೊಡ ಕೊಡ ಪಪ್ಪಿ. ಏಯ್ ಕೊಡಪ್ಪ, ಕೊಡು. ಎಲ್ಲ ಸೈಡ್ ಬಾ.
ನನ್ನ ಮದುವೆ ಮದುವೆಯಲ್ಲಿ ಹಂಗಿದ್ದವರು ಅವ್ರಿಗೆ ಮದುವೆ ಆಗಿ ಎಲ್ಲ ಮಕ್ಕಳು ರೆಕಾರ್ಡ್ ಬ್ರೇಕ್.
ಶಿವು
ಇದಕ್ಕೆ ಪಿಂಪಲ್ಸ್ಗೆ
ಮ್ಯಾಂಗೋ ಅವಳು ಇಟ್ಕೊಂಡು ಬರ್ತಾವಳೆ. ಏಯ್ ಏ ವಾವ್, ಬನ್ನಿ, ಎಲ್ಲ ಒಟ್ಟಿಗೆ ಬಂದ್ರಾ? ನೈಸ್, ಬನ್ನಿ ಬನ್ನಿ, ತುಂಬ ಬೇಗ ಬಂದ್ರಿ. ಅಯ್ಯೋ ಕೈ ಇದಾಗಿದೆ. Happy second year of crazy sisters. ಹ್ಞೂ ಇವಾಗ ಸ್ಟೋರಿ ನೋಡಿದೆ ನಾನು. ಸರಿ ಸರಿ ಕುತ್ಕೊಳ್ಳಿ. ಏನು ದೀಕ್ಷಾ
ತಿನ್ನೋವಾಗ
ತಿನ್ನೋವಾಗ?
ವಿಡಿಯೋ ತೆಗಿಬಾರ್ದು.
ಇಷ್ಟೊತ್ತು ತಾವೇನು ಮಾಡಿದ್ರಿ?
ನಾನೇನ್ ಮಾಡಿದೆ? ನಾನು ವಿಡಿಯೋ ತೆಗಿಲಿಲ್ಲ.
ಹ್ಞೂ ಮಾಡಿದೆ. ಹೆಂಗಿದೆ ದೀಕ್ಷಾ ಹೇಳ್ದೀನೆ?
ತುಂಬಾ
ಚೆನ್ನಾಗಿದ್ದೀರಾ? ನನಗೂ ಬರಲ್ಲ ಅಷ್ಟು ಅಡುಗೆಗಳು.
ಆಂಟಿ ನವನವರಮ್ಮ ಚೆನ್ನಾಗಿ ಆಂಟಿ ಚೆನ್ನಾಗಿ ಮಾಡ್ತಾರೆ, ನಾನು ಬರ್ತೀನಿ ಬರ್ತೀನಿ ಅಂತ ಹೆಂಗ.
ಪಲಾವ್ ಇದೆ ಆಂಟಿ. ನನ್ನ ಅಮ್ಮನೂ ಅದೇ ಹೇಳಿದ್, ನಮ್ಮನ ನಿನ್ನ ಹತ್ರ ಹೇಳ್ತಿದ್ದ ತಾನೇ ಆಂಟಿ ಅಡ್ಗೆ
ನಾನು ರೂಮಲ್ಲಿ ಇದೆ.
ನಾನು ಅವಳ
ಮಾಡೋಣ.
ಹ್ಞೂ ಮೆಸೇಜ್ ಕಳಿಸಿದ್ದ, ಮೆಸೇಜ್ ಕಳಿಸಿದ್ದ.
ಇವಳ ಹತ್ರ ಉಗಿಸ್ಕೊಂಡಿದ್ದೀನಿ, ನಿಂಗೆ ಪಾಯಸ ಬರಲ್ಲ, ಒಬ್ಬಟ್ಟು ಬರಲ್ಲ, ಕಡುಬು ಮಾಡ್ತೀರಂದ್ರೆ ಅದು ಅಮ್ಮಿ ಭಾಷೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಂಟಿ. ಅದು ಎಷ್ಟು ವೆರೈಟೀಸ್ ಮಾಡಿದ್ದಾರೆ.
ಸರಿ ಅಂದ್ಬಿಟ್ಟು.
ಅವಳು ಹೇಳ್ತಾಳೆ, ನಂಗೆ ಒಂದ್ಸತಿ ಹೇಳಿದ್ಲು, ನಾನು ಸುಮ್ಮನೆ ಖಾರ ಅಂದ್ಬಿಟ್ಟು ಹಿಂಗೆ ಹಿಂಗೆ ಮಾಡ್ತೀನಿ, ಅದು ಅಭ್ಯಾಸ ಆಗ್ಬಿಟ್ಟಿದೆ.
ಹೌದಾ?
ಖಾರ ಇಲ್ಲ ಅಂದ್ರೆ ಅನ್ಬೇಕಂತ
ಯಾಕೆ ಯಾಕೆ?
ಟೇಸ್ಟ್ ಬರುತ್ತೆ.
ಹೆಂಗ್ ಬರುತ್ತೆ ಟೇಸ್ಟ್ ಬರುತ್ತಾ?
ಓಯ್, ಕರೆಂಟ್ ಇದೆ, ಕರೆಂಟ್ ಇದೆ.
ಹೊಸಾದು ಫ್ರೆಶ್.
ಹೊಸವೇ ಹೊಸವೇ ಅಪ್ಪ, ಜೆನ್ಜಿ ಜೆನ್ಜಿವೇ
ಕರೆಕ್ಟ್ ಕರೆಕ್ಟ್. ನಾನೇನು ಜೆನ್ಸಿ ಅಲ್ಲ, ಜೆನ್ಸಾಗಿ.
ಜೆನ್ಜಿನೇ ನೀನು.
ಅಂತೆ.
ನಮ್ಗೆ ಗೊತ್ತು ಐಸ್ ಕ್ರೀಮ್ ಅದಲ್ಲ.
ಇಲ್ಲೆಲ್ಲ ಇಲ್ಲಪ್ಪ, ಇಲ್ಲಿಲ್ಲ.
ಏ, ಇಲ್ಲಿಡ್ತಾರೇನಾ? ಕರ್ಗೋಗುತ್ತೆ ಇಲ್ಲಿಟ್ರೆ.
ಬಂದಂಗಿಲ್ಲ.
ವಿಡಿಯೋ ಹೋಗ್ತಾ ಇದೆಯಾ?
ನೋಡ್ದಾ?
ಬಟ್ಟೆ ಮೇಲೆ.
ಎಲ್ಲಕ್ಕೋ
ನೋಡಿ ಇರು ಇರು,
ಬಾಕ್ಸ್ ಐತೆ.
ನಂಗೆ
ನಿಂಗೆ ಕೊಡಲ್ಲ, ನೀನ್ ಇವತ್ತು ತಿನ್ ಬಂದೆ ತಾನೆ?
ನೀನ್ ತಿಂದಿದ್ದಾಯ್ತಾನೆ?
ನೀನ್ ತಿನ್ ಬಂದ ಅಲ್ಲ, ನೀನ್ ನಮ್ನ ಬಿಟ್ಟು.
ನೀನ್ ತಿಂದಿದ್ದಾಯ್ತಾನೆ?
ಇಲ್ಲ.
ತಿಂದ್ ಬಂದ್ಬಿಟ್ಟು ಏನು ಇಲ್ಲ.
ನಿಂಗೆ ಕೊಡಲ್ಲ,
ಇಲ್ಲ.
ನನ್ಗೆ ಬಂತು ವಾಸನೆ ಇವನ ಹತ್ರ ಇಂದ.
ನಾವು ತಿಂತೀವಿ.
ನೀನ್ ಹೇಳಿದ್ರೆ ಎಲ್ಲಾರು ಇದ್ ಮಾಡ್ತಾರೆ, ಸುಮ್ಮನೆ.
ಹೌದಾ?
ವಾಸನೆ ಬಂದಾಗಿಲ್ಲ.
ಏ
ಯಾವ ಫ್ಲೇವರ್ ಐಸ್ ಕ್ರೀಮ್?
ಮ್ಯಾಂಗೋ ಫ್ಲೇವರ್ ತಿಂದೆ ತಾನೆ? ಮ್ಯಾಂಗೋ ಫ್ಲೇವರ್ ತಾನೆ? ಏ ಕಳ್ಳ.
ಸ್ಟ್ರಾಬೆರಿ.
ಏ ವಾಂಕ್ಯಾ.
ಇಂದ ಸರ್.
ಬುಜ್ಜಿಗಿಟ್ಬಿಡ ಫಸ್ಟ್.
ಫುಲ್ ಡಬ್ಬ ಇಟ್ಕೊಂಡಿರೋದಾ?
ಏ ಓ ಅನ್ಬಾರ್ದು, ಅಕ್ಕ ಅನ್ಬೇಕು.
ಒಂದೊಂದು ಸ್ಪೂನ್ ಕೊಡು ಮಾಮಗೆ. ಇಲ್ಲ ಮಾಮ. ಸರಿ, thank you.
Yo ice cream.
ಎಲ್ಲಿ ನಿಂದು?
Teju ಕೇಳಿಸ್ಕೊಳಲ್ಲ.
ವೆನಿಲಾ ತಿನ್ನಲ್ಲ. ನನ್ಗ.
ಅಬ್ಬಬ್ಬಾ ಅಬ್ಬಬ್ಬಾ ಅಬ್ಬಬ್ಬಾ.
ನಾನು ಎಷ್ಟು ಒಳ್ಳೆ ಹುಡುಗಿ.
ಪರವಾಗಿಲ್ಲ, ನೆಕ್ಸ್ಟ್ ಮಂತ್ ಟ್ರಿಪ್ಪಿಗೆ ಹೋಗೇ ಹೋಗ್ತೀವಿ ಅಂದಿದ್ದಿರ್ತಾರೆ. ಯಾಕೆ ಇಷ್ಟು ಬಟ್ಲು ಮಾಡ್ತಿದ್ಯಾ?
ಸ್ವಲ್ಪ ಬಟರ್ ಹಾಕಿದ್ರೆ ಅಟ್ಲೀಸ್ಟ್ ಜಾಸ್ತಿ ತಿಂತಾರೆ.
ವಂದನ್, ನಮ್ಮನ್ನ ಬಿಟ್ಟು ತಿನ್ಬಂದ್ಬಿಟ್ಟೆ ತಾನೆ ಐಸ್ ಕ್ರೀಮ್ ನೀನು? ಹಾಂ, ಬ್ಯಾಡ್ ಬಾಯ್. ಸೊ ಕೆಳಗಡೆ ತೇಜು ಮತ್ತು ಸ್ಯಾನ್ ಎಲ್ಲರೂ ಕೂತಿದ್ದಾರೆ. ಸ್ಯಾಂದು ರೀಸೆಂಟ್ಲಿ ಬರ್ಡೇ ಇತ್ತು. ಆ್ಯಂಡ್ then ನನಗೆ ಆ ಟೈಮಲ್ಲಿ ಹುಷಾರಿದ್ದಿಲ್ಲ ಅಂತ ನಾನು ಹೋಗಿದ್ದಿಲ್ಲ ಬರ್ಡೇಗೆ. ಬಟ್ ಗಿಫ್ಟನ್ನ ತಂದಿಟ್ಟು ಪ್ಯಾಕ್ ಮಾಡಿಟ್ಟಿದ್ದೀನಿ. ಆ್ಯಕ್ಚುಲಿ ಸ್ಯಾನ್ ಇನ್ನೂ ಬರ್ಡೇ ಟ್ರೀಟ್ ಪೆಂಡಿಂಗ್ ಇದೆ, ಸೊ ಆವಾಗಲೇ ಕೊಡ್ಬೋದು. ಬಟ್ ಇವಾಗ ಬಂದೆ, ಮನೇಲಿ ಕೊಟ್ಟರೆ ನಂಗೆ ಇಷ್ಟ ಆಗುತ್ತೆ ಮನೇಲಿ ಕೊಡೋದು. ಸೊ ಅದಕ್ಕೆ ಇವಾಗಲೇ ಕೊಟ್ಬಿಡೋಣ ಅಂತ. So let's see what's her reaction is. ಇಲ್ಲಿ ಬಚ್ಚಿಟ್ಟಿದ್ದೀನಿ.
ನಾನು
ಒಂದೊಂದು ಸೈಡ್ ಬಿಡು.
ಯೂಟ್ಯೂಬ್ ತೆಗೆದ್ರೆ ನವಣ ನೋಡು, ನಾನು ಯೂಟ್ಯೂಬ್ ತೆಗೆದ್ರೆ ಬರೀ ನಿಂದೇ ಐತೆ. What is this? What is this? ಇವು
ಏನಿದು? ಏನು ಥರ ಕಾಣಿಸ್ತಿದೆ ನಿನಗೆ? What is this ಅಂತೆ. What is this
guys, ನವಣ, ನಾನು ನವಣಕ್ಕೆ ಸರ್ಪ್ರೈಸ್ ಕೊಟ್ರೆ ನವಣ ನನಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. What is this?
ಇಂದ? ಆ್ಯಕ್ಚುಲಿ ಟ್ರೀಟ್ ದಿನ ಕೊಡ್ಬೋದಿತ್ತು, ಬಟ್ ಮನೆಗೆ ಬಂದಿದೆಯಲ್ಲ, ಇನ್ನೂ ರೆಸ್ಪೆಕ್ಟ್ಫುಲ್ ಆಗಿದೆ ಇರುತ್ತೆ ಅಂತ ಕೊಡ್ತಾ ಇದ್ದೀನಿ.
With love, Navana. That's so sweet. ನಾನು ಬರ್ಡೇಗೆ ಬಂದಿಲ್ಲ, ಬಟ್ ಬರೀ ಎಕ್ಸ್ಕ್ಯೂಸ್ ಕೊಟ್ಲು.
ಎಕ್ಸ್ಕ್ಯೂಸಾ ಎಕ್ಸ್ಕ್ಯೂಸಾ ಬರ್ತಿದ್ದೆ, ನಾನೇ ಎಕ್ಸೈಟ್ಮೆಂಟ್ ಎಕ್ಸೈಟೆಡ್ ಆಗಿದ್ದೆ ತಾನೆ.
ಅದು ಏನ್ ಗೊತ್ತಾ, ಚೆನ್ನಾಗಿ ಐಸ್ ಕ್ರೀಮು ಫ್ರೂಟ್ಸ್ ಎಲ್ಲ ಹಾಕೋ. I still remember that snap, okay? ತಗೊಂಡು ತಿನ್ಬಿಟ್ಟು,
ನೋಡಿ ಎಷ್ಟು ಪರ್ಸೆಂಟ್ ಆಗೈತೆ.
ವಾವ್, ಆಲ್ ಪರ್ಪ್.
ಏ ಯಾ, because ನಿನ್ನ ಬರ್ಡೇ ಗೌನ್. ಎಸ್, ನಾನು ಅದನ್ನ ನೋಡೇ ನಾನು ಇದು ಮಾಡಿದ್ದು. ಏ, ನಾನೇ ಪ್ಯಾಕ್ ಮಾಡಿರೋದು ಗೊತ್ತಾ? ಆ್ಯಂಡ್ ಪ್ಯಾಕ್ ಮಾಡೋದನ್ನ A A S M R video ಮಾಡಿದ್ದೀನಿ, ಲೈಕ್ ಶಾರ್ಟ್ಸ್.
ನನ್ನ ಹತ್ರ ಇದೇ first bracelet. I don't buy bracelet.
ಹೌದಾ?
ಇದೇ first bracelet.
Seriously? ನೋಡಿ, ನಾನೇ ಕೊಟ್ಟೆ ಅದನ್ನು.
ಅವನೇ ಕ್ಯೂರಿಯಸ್ ಆಗಿ ಅವನೇ ನೋಡ್ತಿರೋದು.
ಕರೆಕ್ಟು. ಎಲ್ಲ ಇದು ಮ್ಯಾಚ್ ಆಗುತ್ತಾನೆ? Because purple and white ಅಲ್ವಾ ಆಲ್ಮೋಸ್ಟ್ ಇದ್ದಿದ್ದು ನಿನ್ನ ಗೌನು. ಸೊ ಅದಕ್ಕೆ I bought that.
Thank you, thank you so much.
It's okay, it's okay.
ಎಷ್ಟು ಚೆನ್ನಾಗಿದೆ.
ನೋಡಿ ಗೈಸ್, ಎಲ್ಲರೂ ರೆಡಿಯಾಗಿದ್ದಾರೆ ಜಾತ್ರೆಗೆ ಹೋಗೋಕ್ಕೆ. ಅಲ್ಲಿ ಎಲ್ಲ ನಮ್ಮ ಫ್ಯಾಮ್ಲಿಯವ್ರು ನಿಂತಿದ್ದಾರೆ.
ಏಯ್
ಇಲ್ಲೆಲ್ಲ ನಾವು. ಪಪ್ಪ ಬರಬೇಕು. ನಮ್ಮ ಬಾಲ್ಕನಿ. ಇರು ಇರು ಇರು, ಆ್ಯಂಡು ಅಕ್ಕ ಬರ್ತಾಳೆ ಇರು.
ಅಂಡ್.
ಹೇಗೆ ಮಾಡಲ್ಲ, ಬರೀ ಮಕ ಇಲ್ಲ ಅಂದ್ರೆ ಒಂದಿಕ್ಕ ಆ ಥರ ಇಡ್ತಾರೆ.
ಏನೋ ಹೇಳ್ತಾ ಇದ್ದಾಳೆ, ಅದನ್ನ ಬೈಕೊಂತಾಳೆ. ಗುಣ ನೋಡು
ಆ್ಯಂಡು ಬರ್ತಿದ್ದಾಳೆ.
ಸ್ಮೈಲಿ ಫೇಸ್ ಹಾಕೊಂಡ್ಬೇಡ ಅಷ್ಟೇ.
ಆ್ಯಂಡು ಐನೂರು ರೂಪಾಯಿ ತಂದಿದ್ದಾಳೆ, ನಮ್ಗೆಲ್ಲರಿಗೂ ಇಸ್ಕೊಡ್ತಾಳೆ. ಆ್ಯಂಡು ಆ್ಯಂಡು ಆ್ಯಂಡುದೇ ಬಿಲ್ಲಪ್ಪ, ಆ್ಯಂಡುದೇ ಬಿಲ್ಲು ತಾನೆ. ಆ್ಯಂಡು ಕುಕ್ಕು ಹತ್ರನೂ ನೂರು ರೂಪಾಯಿ ಇದೆ, ಕುಕ್ಕು ಹತ್ರನೂ ನೂರು ರೂಪಾಯಿ ಇದೆ. ಕುಕ್ಕುನು ನಮಗೆ ಇಸ್ಕೊಡ್ತಾಳೆ ತಾನೆ. ಕುಕ್ಕು ಇಷ್ಟು ಜನ ಸಿಕ್ಕಿದ್ರು, ನಮ್ಮ ಮಮ್ಮಿ ಸಿಕ್ಲಿಲ್ಲ, ನಮ್ಮ ಮಾಮ ಸಿಕ್ಲಿಲ್ಲ.
ನಿಮ್ಮ ಮಮ್ಮಿ ಇಲ್ಲೇ ಬೇಲ್ಪುರಿ ಅಂಗಡಿ ಇರ್ತಾರೆ ನೋಡು.
ಮುಂದೆ ಹೋಗೋಣಂತೆ, ನಡಿ ಹೋಗೋಣ. ಏ ಬಬಲ್ಸ್, ಬನ್ನಿ ಟೆಂಪಲ್ ಒಳಗಡೆ ಹೋಗೋಣ. You be behind. We already went, I guess.
ಅಲ್ಲಿ ನೋಡಿ, ಜೋಳ ಮೇಲೆ, ಜೋಳ, ಗ್ರೇಪ್ಸ್, ಪೈನಾಪಲ್. ಸೆಕೆ ಆಗ್ತಾ ಇಲ್ವಾ? ಜಾಕೆಟ್ ಹಾಕೊಂಡ್ ಬಂದಿದ್ಯಾ? ಓಲೆಲ್ಲ ಮಾಡಬೇಡ. ಬಬಲ್ಸ್ ಎಲ್ಲಿ ಅವ್ರು ಬಿಡ್ತಾ ಇರೋದು? ಹ್ಮ್ ಸೆಕೆ ಬಂದಿರೋ.
ಹ್ಯಾಂಡು ಹ್ಯಾಂಡು ಬಂದವಳ?
ಇಲ್ಲ, ಬಂದಿಲ್ಲ.
ಅದನ್ನೇ ಮಮ್ಮಿಗೆ ಆರ್ಡರ್ ಮಾಡೋಣ ಆ ಡ್ರೆಸ್ಸು.
ಏನು? ಯಾವ ಡ್ರೆಸ್?
ಅದೇ ಫುಲ್ ಟ್ರೆಂಡಿಂಗ್ ಡ್ರೆಸ್.
Oh, just girls things.
ಯಾ, ಡ್ರೆಸ್ಸೇ ನೋಡೋದು.
Dress ನೋಡೋದು. ಹೋಗು, ಹುಷಾರು, ಹೆಂಗೆಂಗೋ ಎಗರ್ಬೇಡ. ಎಷ್ಟು ಖುಷಿಯಾಗಿ ಆಡ್ತಿದ್ದಾಳು.
ಫೋಕಸ್ ಆಗ್ತಾ ಇಲ್ಲ.
ಇರೋ ಒಂದನ್ ಕರ್ಗ ನೋಡಿವಂತೆ. ಬಾಯ್. ಹ್ಞೂ ಸರಿಯಪ್ಪ, ಬಾಯ್ ಬಾಯ್.
ಇರು ನೀನು ಹೋಗಿ ಅಂತೆ. ಹಾ, ಸರಿಯಪ್ಪ.
ಎಲ್ಲ ಇವಾಗ ದೇವಸ್ಥಾನಕ್ಕೆ ಹೋಗ್ತಾರಂತೆ. ಅವಾಗಿಂದ ಹೇಳ್ತಾ ಇದ್ದಾರೆ, ಆದರೆ ಹೋಗ್ತಾ ಇಲ್ಲ.
ಕಳ್ಸಿ ಇದು ಸ್ವಲ್ಪ ಅಪ್ಲೋಡ್ ಆಗ್ಬಿಟ್ಟು
ನಮಗೆ ನವನ ಬಿಟ್ಟು ಹೋಗೋದಕ್ಕೆ ಮನ್ಸು ಬಿಡ್ತಿಲ್ಲ.
ಅಬ್ಬಾ, ನಾನು ಹೇಳ್ದೆ ತಾನೆ ನೆಕ್ಸ್ಟ್ ಮಂತ್ ಪಕ್ಕ ಹೋಗ್ತಾ ಇದೀವಂತ, ಬಿಟ್ಬಿಡು.
ಅವಳಿಗೆ ಎಕ್ಸಾಮ್ ಇದೆ, ಅದಾದ್ಮೇಲೆ ನಂಗೆ ಎಕ್ಸಾಮ್ ಇದೆ.
ಏ ಅವಳಿಗೆ ಟೂ ವೀಕ್ಸ್ ತಾನೇ?
Two days,
two days ಇರುತ್ತೆ ಎಕ್ಸಾಮು,
ಟೂ ಡೇಸ್ ಹೆಂಗೆ?
ಟೂ ಎಕ್ಸಾಮ್ಸ್ ಅಷ್ಟೇ ಇರೋದು.
ಟೂ ಸಬ್ಜೆಕ್ಟ್
ಹೌದಾ?
ಅಷ್ಟೇ.
ಸೊ ಯಾ ಹ್ಞೂ ಒಂದೂವರೆ ಒಂದೂವರೆನೋ ಒಂದು ಕಾಲು ಆಗ್ತಿದೆ. ಇವಾಗ ಹೋಗ್ತಿದ್ದಾರೆ ದೇವಸ್ಥಾನಕ್ಕೆ ಹೋಗ್ತಾರಂತೆ. ಹಾಂ ಏನು
ಸಂತು ವ್ಲಾಗ್ಸ್ಗೆ ಜೈ. ದೀಕ್ಷಾದು ಸಪ್ರೇಟ್ ಮಾಡ್ಕೊಳ್ಬೇಕು.
ಹೌದಾ ಸಂತು?
ಬೇಡ, ನನ್ನ ಅಕೌಂಟ್ ಐತೆ, ಆದರೆ ನಾನು ಮಾಡಿಲ್ಲ.
ಸರಿ, ಎಲ್ರಿಗೂ thanks for coming.
I
ಎಲ್ಲಿ ಸಂತು ಕಾಣಿಸ್ತಾ
Thank you for
thank you for
ಇಲ್ಲ.
inviting.
inviting.
ಅಬ್ಬಬ್ಬಾ, ಆದರೂ ನಿಮ್ಮ ಏರಿಯಾ ನಿಮ್ಮ ಏರಿಯಾ ಕರ್ಗಕ್ಕೆ ನನ್ನ ಕರೆದಿಲ್ಲ, ನಾನು
Thanks for inviting ಅನ್ಬಾರ್ದು. ಇರಿ ಇರಿ ಇರಿ.
Hello, hello.
ಕರೆದೆ ಆಯಿತಾ?
Thanks for inviting ಅಂತ ಹೇಳ್ಬಾರ್ದು, thanks for food ಅನ್ಬೇಕು. ಇನ್ವೈಟ್ ಮಾಡಿದಾನು ನಾವು ಬರ್ತೀವಿ.
ಸರಿ ಸರಿ, ಇವಾಗ ಹೋಗಿ
ಟ್ವೆಲ್ ಸಬ್ಸ್ಕ್ರೈಬರ್ಸ್ ಇತ್ತು, ಹೊರ್ಟೋಯ್ತು.
ದೇವಸ್ಥಾನ.
ಅಬ್ಬಬ್ಬಾ, Deeksha vlog.
Deeksha channel, Deeksha separate channel.
ಏನಿಲ್ಲ ಅಕ್ಕ, ಎಂಥದ್ದು ಗಲಾಟೆ ಮಾಡ್ತಿದ್ದೀವಿ ನಾವು.
ಬರ್ತಾಯಿದ್ದೀವಿ. ಸರಿ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾರಂತೆ ಇವರು, ಅಲ್ಲಿ ವ್ಲಾಗ್ ಮಾಡ್ಕೊತಾರೆ.
ತುಂಬ ಗಲಾಟೆ ಮಾಡ್ತಿದ್ದೀವಿ.
ನಮಗೆ ಹೌದು ತುಂಬಾ ಮಾಡ್ತಾಯಿದ್ದೀರ. ನಾವು ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಬೇಕು. ಸೊ ನಾವು ಹೋಗಿ ನಿದ್ದೆ ಮಾಡ್ತೀವಿ, ಇವರೆಲ್ಲ ಇಲ್ಲಿಂದ ಗೆಟ್ ಔಟ್ ಮಾಡ್ತಾರೆ.
Bye.
Okay, bye
ಬಾಯ್. ಸೊಳ್ಳೆ ಕಚ್ತಿದೆ ಗಾಯ್ಸ್,
Will meet soon, very soon.
bye, yes bye.
ಸೊಳ್ಳೆ ಕಚ್ತಿದೆ. ನಾನು ಹೊರಗಡೆ.
So finally ಮನೆಗೆ ಬಂದೆ. ಅವರೆಲ್ಲ ಹೋದರು, ದೇವಸ್ಥಾನಕ್ಕೆ ಹತ್ರ ಹೋಗ್ತಾರೆ, ಅಲ್ಲೋಗಿ ವ್ಲಾಗ್ ಮಾಡ್ತಾರೆ. ಸೊ ನೀವು ಇಬ್ಬರು ಚಾನಲ್ ಚಾನಲಲ್ಲೂ ಹೋಗಿ ನೋಡಿ, ಹಾಗೆ ಸಬ್ಸ್ಕ್ರೈಬು ಮಾಡಿಬಿಡಿ ಅವರಿಗೆ. ಆಲ್ಸೋ ಇವಾಗ ಈ ಪಾರ್ಟ್ ಡೇ ಲೈಕ್ ಡೇ ಒಂದು ಪಾರ್ಟ್ ಒನ್ನಾಗಿ ಎಂಡ್ ಮಾಡ್ತಾಯಿದ್ದೀನಿ ಈಗ. So hope you all have enjoyed it. I don't know ನನ್ನ ವ್ಲಾಗ್ ಹೆಂಗೆ ಬಂದಿದೆ ನಿಜ ಗೊತ್ತಿಲ್ಲ, because ನೀವೇ ನೋಡ್ದಂಗೆ ಮಾ ಲೈಕ್ ಒಂದು ನಿಮಿಷ ಇರಿ, ಊಟ ಎಲ್ಲ ಸರ್ವ್ ಮಾಡೋದಿತ್ತು. ಸೊ ಫುಲ್ ಕೆಲಸ ಆಯ್ತಲ್ಲ, ಸೊ ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ. ಸೊ ಗುಣಾಲ್ ಇದ್ದಿದ್ದರೆ ಮಾಡ್ತಿದ್ದ, ಬಟ್ ಅವನೇ ಬೇರೆ ಕೆಲಸ ಅಲ್ಲಿದ್ದಿದ್ದು. ಸೊ ಅದಕ್ಕೆ ಆಮೇಲೆ ಬಂದಿದ್ದು ಗುಣಾಲು. ಸೊ ಅದಕ್ಕೆ ಎಲ್ಲ ನಾನೇ ಹಂಗೋ ಹಿಂಗೋ ಚಿಕ್ಕ ಚಿಕ್ಕದಾಗಿ ಹಿಡ್ದಿದ್ದೀನಿ. So this vlog is very short vlog I guess. I am sorry for that, I am really sorry for that. But but ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಅವ್ರು ಬಂದಿದ್ದು ನಂಗೆ ತುಂಬ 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 ಖುಷಿ ಆಯಿತು. ತುಂಬ ಚೆನ್ನಾಗಿ ಲಿಟ್ಟಲ್ಲಿ ಒಂದೂವರೆ ಆಗಿದೆ, ಆದರೂ ಮಾತಾಡ್ತಾನೆ ಇದ್ದೀವಿ, ಯಾರಿಗೂ ಹೋಗೋಕೆ ಮನಸ್ಸೇ ಇದ್ದಿಲ್ಲ. ಬಟ್ ಹಂಗೂ ಇವಾಗ ಬೆಳಗ್ಗೆ ಬೇಗ ಎದ್ದು ಅಲ್ಲೆಲ್ಲ ರಂಗೋಲಿ ಎಲ್ಲ ಹಾಕಬೇಕು ಅಂತ ಬಂದ್ವಿ. ಆ್ಯಂಡ್ ಅವರು ಅಲ್ಲಿ ಹೋಗಿ ವ್ಲಾಗ್ ಮಾಡಬೇಕು, ಸೊ ಹೋಗಿದ್ದಾರೆ. ಆ್ಯಂಡ್ ಎಲ್ಲರೂ ಮಲ್ಕೊಂಡಿದ್ದಾರೆ ಎವ್ರಿವನ್. ಸೊ ನಾನು ಇಲ್ಲಿ ಲಾಂಜಲ್ಲಿ ಮಲ್ಕೊತಾ ಇದ್ದೀನಿ. And that's it. Don't forget to like, share, comment and subscribe. And ನಾಳೆ ಪಾರ್ಟ್ ಟು ಬರುತ್ತೆ, ಸೊ ಮನೆ ಮುಂದೆ ಕರಗ ಬರುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ. ಬಾಯ್.